ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನಾರಾಯಣಾಯ ಪರಿಪೂರ್ಣಗುಣಾರ್ಣವಾಯ ವಿಶ್ವೋದಯಸ್ಥಿತಿಲಯೋನ್ನಿಯತಿಪ್ರದಾಯ ಜ್ಞಾನಪ್ರದಾಯ ವಿಬುಧಾಸುರಸೌಖ್ಯದುಃಖಸತ್ಕಾರಣಾಯ ವಿತತಾಯ ನಮೋ ನಮಸ್ತೆ. ಧರ್ಮವಿಜ್ಞಾನವೈರಾಗ್ಯಪರಮೈಶ್ವರ್ಯಶಾಲಿನಃ ಆನಂದತೀರ್ಥಭಗವತ್ಪಾದಾನ್ ವಂದೇ ನಿರಂತರಂ. ಆನಂದತೀರ್ಥೋಪದಿಷ್ಟೋ ನಿಧಿರ್ನಾರಾಯಣಾಹ್ವಯಃ ಪ್ರದರ್ಶಿತೋ ಯೇನ ಸಮ್ಯಕ್ ಜಯತೀರ್ಥಂ ತಮಾಶ್ರಯೇ. ಸತ್ಯಾಭಿಜ್ಞಕರಾಬ್ಜೋತ್ಥಾನ್ ಪಂಚಾಶದ್ವರ್ಷಪೂಜಕಾನ್ ಸತ್ಯಪ್ರಮೋದತೀರ್ಥಾರ್ಯಾನ್ ನೌಮಿ ನ್ಯಾಯಸುಧಾರತಾನ್. ನಮ್ಮೆಲ್ಲರ ಅಹೋಭಾಗ್ಯ ಅನೂಚಾನ ಸತ್ಸಂಪ್ರದಾಯ ಪರಂಪರಾ ಪ್ರಾಪ್ತವಾದ ವೈಷ್ಣವ ಸಿದ್ಧಾಂತವನ್ನು ಅನುಸರಣೆ ಮಾಡುವಂತಹ ಕುಲದಲ್ಲಿ ಹುಟ್ಟಿ ಬಂದಿದ್ದೇವೆ. ಸಕಲ ಶಾಸ್ತ್ರಗಳ ಸಾರ, ಸಕಲ ಶಾಸ್ತ್ರಗಳ ಮರ್ಮ ಯಾವುದೋ ಅಂತಹ ವಿಷ್ಣು ಸರ್ವೋತ್ತಮತ್ವವನ್ನು ನಂಬುವಂತಹ ಒಂದು ಪರಿಸರದಲ್ಲಿದ್ದೇವೆ. ಇನ್ನುಳಿದ ಭಾಗ್ಯಗಳು, ಐಶ್ವರ್ಯ, ಅಧಿಕಾರ, ಸಂಪತ್ತು, ಮಾನ ಮರ್ಯಾದೆಗಳು, ಕೈ ಕೆಳಗೆ ಕೆಲಸ ಮಾಡುವ ಆಳು ಮನುಷ್ಯರು, ನೀವೇ ನೀವೇ ನಿಮ್ಮಂತೆ ಯಾರಿಲ್ಲ ಅಂತ ಹೊಗಳುವ ಬಂದಿಮಾಗದರು, ಇವುಗಳನ್ನೆಲ್ಲ ನಾವು ಭಾಗ್ಯ ಅಂತ ತಿಳಿಯುವುದಲ್ಲ. ಇದೇ ಜನ್ಮದಲ್ಲಿಯೇ ಆ ಭಾಗ್ಯದಿಂದ ವಂಚಿತರಾಗಬಹುದು.
ಆ ಭಾಗ್ಯ ಇದು ಸ್ಥಿರ ಅಲ್ಲ. ನೆಚ್ಚದಿರಿ ಭಾಗ್ಯ ಯಾರಿಗೂ ಸ್ಥಿರವಲ್ಲ, ನಿಶ್ಚಯವೆಚ್ಚರಿಕೆ. ಅನಾದಿ ಕಾಲದಿಂದ ಅನಂತ ಕಾಲದವರೆಗೂ ನಮ್ಮೆಲ್ಲರಿಗೂ ಇರುವ ಒಂದು ದೊಡ್ಡ ಸೌಭಾಗ್ಯ. ಅದನ್ನು ತಿಳಿಯುವ ಸೌಭಾಗ್ಯ ಕೆಲವೇ ಜನ್ಮಗಳಲ್ಲಿ ಬರಬಹುದು, ಕೆಲವೇ ಜನ್ಮಗಳಲ್ಲಿ, ಕೆಲವೇ ಸಂದರ್ಭಗಳಲ್ಲಿ ಬರಬಹುದು, ಕೆಲವೇ ದಿನಗಳಲ್ಲಿ ಬರಬಹುದು, ಕೆಲವೇ ನಿಮಿಷಗಳಲ್ಲಿ ಬರಬಹುದು. ಆದರೆ ಆ ಭಾಗ್ಯ ಇದ್ದದ್ದು ಮಾತ್ರ ಎಲ್ಲರಿಗೂ ಇದೆ. ಅದನ್ನು ತಿಳಿದವನೇ ನಿಜವಾದ ಭಾಗ್ಯವಂತ. ಅದು ಈ ವಿಷ್ಣು ಸರ್ವೋತ್ತಮತ್ವದ ಸಿದ್ಧಾಂತ. ಯಾಕೆಂದರೆ ವಿಷ್ಣು ಸರ್ವೋತ್ತಮನಾಗಿ ದೊರಕಿದ್ದು ವೈಷ್ಣವರಿಗೆ ಮಾತ್ರ, ಕೆಲವು ಪಂಗಡದವರಿಗೆ ಮಾತ್ರ ಅಂತಿಲ್ಲ. ಅನಂತ ಜೀವರಾಶಿಗಳು ಅನಾದಿ ಕಾಲದಿಂದ ಅನಂತ ಕಾಲದವರೆಗೆ ಎಲ್ಲರೂ ಭಗವಂತನ ದಾಸರೇ, ಎಲ್ಲರೂ ಭಗವಂತನ ಸಂತತಿಯೇ, ಎಲ್ಲರಿಗೂ ಪರಮಾತ್ಮನ ಅನುಗ್ರಹದ ಅವಶ್ಯಕತೆ, ಅನಿವಾರ್ಯತೆ ಇದೆ. ತಿಳಿದವರು ಕೆಲವರು, ತಿಳಿಯದವರು ಹಲವರು. ತಿಳಿದವ ಭಾಗ್ಯವಂತ, ತಿಳಿಯದವ ದೌರ್ಭಾಗ್ಯವಂತ, ಇಷ್ಟೇ. ಅಂತಹ ಭಗವಂತನ ಪಾರಮ್ಯವನ್ನು, ಸರ್ವೋತ್ತಮತ್ವವನ್ನು ನಾವು ತಿಳಿದರೂ ಸರಿ, ತಿಳಿಯದಿದ್ದರೂ ಸರಿ, ದೇವರಿಗೇನದರಿಂದ ವ್ಯತ್ಯಾಸ ಆಗಬೇಕಾದದ್ದಿಲ್ಲ. ಲಾಭ ನಮಗೆ, ದೇವರಿಗಲ್ಲ. ಆದರೆ ನಮಗಾಗಿ ಅದನ್ನು ತಿಳಿಸಿಕೊಡುವ ಕಾರ್ಯವನ್ನು ಭಗವಂತ ಮಾಡಿದ್ದಾನೆ. ದೇವರು ನಮಗೆ ಮಾಡುವ ಅನುಗ್ರಹ ಅನಂತ ಅಪಾರ. ಆ ಅನಂತ ಅನುಗ್ರಹವನ್ನು ದೇವರು ಮಾಡುವುದರ ಜೊತೆಗೆ ಇನ್ನೊಂದು ದೊಡ್ಡ ಅನುಗ್ರಹ ದೇವರು ಮಾಡಿದ್ದು ಅಂದರೆ ತಾನು ಮಾಡಿದ್ದನ್ನು ನಮಗೆ ತಿಳಿಸಿಕೊಡ್ತಾನೆ. ನಮ್ಮ ಯೋಗ್ಯತೆ, ನಮ್ಮ ಶಕ್ತಿ ಅಲ್ಪವಾಗಿರುವ ಕಾರಣ ಆ ಭಗವತ್ ತತ್ವವನ್ನು ನಾವು ಕಣ್ಣಾರೆ ಕಂಡು ಅನುಭವಿಸುವಂತಿಲ್ಲ.
ಅದಕ್ಕಾಗಿ ಬಹಳ ದಿನಗಳ ಸಾಧನೆ ಬೇಕು, ಸಾಕ್ಷಾತ್ಕಾರ ಆಗಬೇಕು, ಅಪರೋಕ್ಷ ಜ್ಞಾನ ಆಗಬೇಕು. ಆಗ ಪರಮಾತ್ಮನನ್ನು ಪ್ರತ್ಯಕ್ಷವಾಗಿ ಕಂಡು ನಾವು ತಿಳಿಯಬಹುದು. ಅಲ್ಲಿಯವರೆಗೆ ಆ ಭಗವಂತನನ್ನು ನಾವು ತಿಳಿಯುವುದು ಹೇಗೆ? ಶಾಸ್ತ್ರಗಳಿಂದ. ಒಂದು ವೇಳೆ ಶಾಸ್ತ್ರಗಳಿರಲಿಲ್ಲ ಅಂದರೆ ನಮಗೆ ದೇವರನ್ನು ತಿಳಿಯುವುದಕ್ಕೆ ಯಾವ ಮಾಧ್ಯಮನೇ ಇಲ್ಲ. ನನ್ನನ್ನು ತಿಳಿಯಬೇಕು, ತಿಳಿದರೆ ಮೋಕ್ಷ ಕೊಡ್ತೇನೆ, ತಿಳಿಯುವುದಕ್ಕೆ ದಾರಿ ಇಲ್ಲ, ಹಾಗಾದರೆ ಗತಿ ಏನು? ಮೋಕ್ಷ ಸಿಗೋದಿಲ್ಲ ಅಂತ ಅರ್ಥ. ಹಾಗೆ ಮಾಡಲಿಲ್ಲ ಪರಮಾತ್ಮ. ಕರುಣಾಮಯನಾದ ಭಗವಂತ ತಾನೇ ವೇದಗಳ ಉಪದೇಶ ಮಾಡಿದ, ಇತಿಹಾಸ ಪುರಾಣಗಳ ನಿರ್ಮಾಣ ಮಾಡಿಕೊಟ್ಟ, ಬ್ರಹ್ಮಸೂತ್ರಗಳ ರಚನೆ ಮಾಡಿಕೊಟ್ಟ, ಶಿಷ್ಯ ಪ್ರಶಿಷ್ಯರಿಂದ ತತ್ವಜ್ಞಾನದ ಪರಂಪರೆ ಮುಂದೆ ಹರಿದು ಬರುವಂತೆ ಮಾಡಿದ. ಅನೇಕ ರೂಪಗಳಿಂದ ಹಯಗ್ರೀವ, ವೇದವ್ಯಾಸ, ಕಪಿಲ, ದತ್ತಾತ್ರೇಯ ಮೊದಲಾದ ಅನೇಕ ಜ್ಞಾನಾವತಾರಗಳಿಂದ ಜ್ಞಾನವನ್ನು ಕೊಟ್ಟು ನಮಗೆ ಜ್ಞಾನ ಬಂತು ಅಂತ ಅನಿಸಿ ತಾನೇ ಕರಾವಲಂಬನವನ್ನು ಕೊಟ್ಟು ಕೈ ಹಿಡಿದು ಮೇಲೆತ್ತಿ ನಮ್ಮನ್ನು ಉದ್ಧಾರ ಮಾಡುವ ಆ ಕರುಣಾಮೂರ್ತಿಯ ಕಾರುಣ್ಯಕ್ಕೆ ನಾವೇನು ಹೇಳುವುದಕ್ಕೆ ಸಾಧ್ಯ ಇದೆ? ಅಂತಹ ಆ ಭಗವಂತನ ಕಾರುಣ್ಯವನ್ನು ನಾವು ಚೆನ್ನಾಗಿ ತಿಳಿಯಬೇಕು. ಆ ದೇವರು ಮಾಡಿದ ಅನುಗ್ರಹ ಅನೇಕ ಇವೆ. ನಮಗೆ ಶರೀರ ಕೊಟ್ಟದ್ದು, ಇಂದ್ರಿಯಗಳನ್ನು ಕೊಟ್ಟದ್ದು, ಮನಸ್ಸು ಕೊಟ್ಟದ್ದು, ಬಂಧು ಬಳಗ, ಇಷ್ಟರು, ಮಿತ್ರರು, ಪ್ರೀತಿ ವಿಶ್ವಾಸಗಳು ಎಲ್ಲವೂ ದೇವರು ಕೊಟ್ಟದ್ದಾದರೂ ಎಲ್ಲದಕ್ಕೂ ಮೇಲಾಗಿ ದೇವರು ನಮಗೆ ಕೊಟ್ಟದ್ದು ಅಂದರೆ ಅದು ಶುದ್ಧವಾದ ಜ್ಞಾನ, ಜ್ಞಾನ ಸಾಧನವಾದ ಶಾಸ್ತ್ರಗಳು, ಅವುಗಳನ್ನು ಕೊಟ್ಟದ್ದು. ಆ ಅನುಗ್ರಹವನ್ನು, ಉಪಕಾರವನ್ನು ನಾವು ಭಗವಂತನ ಎದುರಿನಲ್ಲಿ ಸ್ಮರಿಸಿ ಸಮರ್ಪಿಸಿ ಅವನ ಇನ್ನೂ ವಿಶೇಷವಾದಂತಹ ಕೃಪೆ ನಮ್ಮ ಮೇಲೆ ಆಗುವಂತೆ ಮಾಡಿಕೊಳ್ಳಬೇಕು ಅನ್ನುವುದು ಬಹಳ ಮಹತ್ವದ್ದು. ಈ ದೃಷ್ಟಿಯಲ್ಲಿ ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯರು ಶ್ರೀಮನ್ ಮಹಾಭಾರತ ತಾತ್ಪರ್ಯ ನಿರ್ಣಯದ 10ನೆಯ ಅಧ್ಯಾಯದಲ್ಲಿ ವೇದವ್ಯಾಸ ದೇವರ ಅವತಾರದ ವರ್ಣನೆಯನ್ನು ಮಾಡ್ತಾರೆ. ಆ ವ್ಯಾಸಾವತಾರದ ವರ್ಣನೆ.
ಅದನ್ನು 10ನೇ ಅಧ್ಯಾಯದಲ್ಲಿ ಮಾಡುತ್ತಾರೆ, ದಶಮ ಅಂತ. ಶ್ರೀಮದಾಚಾರ್ಯರೇ ಐತರೇಯ ಭಾಷ್ಯದಲ್ಲಿ ದಶ ಎಂಬ ಶಬ್ದದ ಅರ್ಥವನ್ನು ಹೇಳ್ತಾರೆ. ಶಂ ದದೇಹೇ ದಶ ಅಂತ. ಶ ಅಂದರೆ ಸುಖ, ದ ಅಂದರೆ ಕೊಡ್ತಾನೆ, ಆದ್ದರಿಂದ ಪರಮಾತ್ಮನಿಗೆ ದಶ ಅಂತ. ದಶ ಅಂದರೆ ಬರೀ 10 ಅಂತ ತಿಳಿದುಕೊಳ್ಳಬೇಡಿ. ಪರಮಾತ್ಮನ ಅವತಾರಗಳು 10 ಅಷ್ಟೇ ಅಲ್ಲ, ಅನಂತ ಇದೆ. ದಶ ಅಂತ ಕರೀತಾರೆ ಅಂದರೆ 10 ಅನ್ನುವ ಒಂದು ಸೀಮೆ ಇದೆ ಅಂತ ಮಾತ್ರ ಅದು ದಶ ಅಲ್ಲ. ದಶ ಅಂದರೆ ಅದು ಶದ. ಶ ದ, ಶ ಅಂದರೆ ಸುಖ, ದ ಅಂದರೆ ಅದನ್ನು ಕೊಡೋದು. ಸುಖವನ್ನು ಕೊಡ್ತಾನೆ ಪರಮಾತ್ಮ, ಆದ್ದರಿಂದ ಅವನಿಗೆ ಶ ದ ದಶ, ಸುಖವನ್ನು ಕೊಡುವಂತಹ, ಮೋಕ್ಷದ ಸುಖವನ್ನೇ ಕೊಡುವ, ಮ ಅಂದರೆ ಜ್ಞಾನ, ಅಂತಹ ಜ್ಞಾನವನ್ನು ನೀಡುವ ವೇದವ್ಯಾಸದೇವರ ಅವತಾರವನ್ನು ಹೇಳಬೇಕಾಗಿದೆ. ಹೀಗಾಗಿ ಅದನ್ನು ದಶಮ ಅಧ್ಯಾಯದಲ್ಲಿ ಶ್ರೀಮದಾಚಾರ್ಯರು ಮಹಾಭಾರತ ತಾತ್ಪರ್ಯ ನಿರ್ಣಯದಲ್ಲಿ ನಿರೂಪಣೆ ಮಾಡಿದ್ದಾರೆ. ಸಹಜವಾಗಿ ಮಾಡಿದ್ದು ಮಾತ್ರ ಅಲ್ಲ, ದಶಮ ಜ್ಞಾನವನ್ನು ಕೊಡುವಂತಹ ವೇದವ್ಯಾಸದೇವರ ಅವತಾರ, ಮೋಕ್ಷದ ಸುಖವನ್ನು ಕೊಡುವಂತಹ ಜ್ಞಾನವನ್ನು ಕೊಟ್ಟ ವೇದವ್ಯಾಸದೇವರ ಅವತಾರ. ಆದ್ದರಿಂದ ಅದನ್ನು ದಶಮ ಅಧ್ಯಾಯದಲ್ಲಿ ಶ್ರೀಮದಾಚಾರ್ಯರು ನಿರೂಪಣೆ ಮಾಡುತ್ತಾರೆ. ದ್ವಾಪರೇಥ ಯುಗೇ ಪ್ರಾಪ್ತೆ ತ್ವಷ್ಟಾಯುಂಶತಿ ಮೇ ಪುನಃ ಸ್ವಯಂಭು ಶರ್ವಶಕ್ರಾದ್ಯಾಃ ದುಗ್ಧಾಬ್ಧೇ ಸ್ಥೀರಮಾಯಯುಃ. ವೇದವ್ಯಾಸದೇವರ ಅವತಾರದ ಹಿನ್ನೆಲೆಯಲ್ಲಿ ದೇವತೆಗಳು ಪರಮಾತ್ಮನಿಗೆ ಪ್ರಾರ್ಥನೆಯನ್ನು ಮಾಡುತ್ತಾರೆ. ಶ್ರೀಮನ್ಮಹಾಭಾರತ ತಾತ್ಪರ್ಯ ನಿರ್ಣಯದ ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯರ ಒಂದೊಂದು ಶ್ಲೋಕಗಳಲ್ಲಿಯೂ ಒಂದೊಂದು ಸಂದೇಶ ಇದೆ. ಒಂದೊಂದು ಕಥೆಯನ್ನು ನಿರೂಪಣೆ ಮಾಡುವಾಗಲೂ ಒಂದೊಂದು ಸಂದೇಶವನ್ನು ಶ್ರೀಮದಾಚಾರ್ಯರು ನಮಗೆ ತಿಳಿಸಿಕೊಡ್ತಾರೆ. ಮನುಷ್ಯನಿಗೆ ಸಾಕಷ್ಟು ಲಾಭ ಬೇಕು ದೇವರಿಂದ, ಗುರುಗಳಿಂದ, ದೇವರಿಂದ, ವಾಯುದೇವರಿಂದ ಲಾಭ ಬೇಕು. ಲಾಭ ಪಡೆಯಬೇಕು ಅಂತ ಅಪೇಕ್ಷೆ ಇದೆ. ಪಡೆದ ಮೇಲೆ ಕೃತಜ್ಞತೆಗಳನ್ನು ಹೇಳಬೇಕು ಅನ್ನುವುದು ಅವನಿಗೆ ಗೊತ್ತಿಲ್ಲ. ಪರೀಕ್ಷೆ ಹತ್ತಿರ ಬಂತು, ದೇವಸ್ಥಾನಗಳಿಗೆ ಹೋಗಿ ಸೇವೆ ಮಾಡುತ್ತಾರೆ ಮಕ್ಕಳು, ಯುವಕರು, ಶಾಲೆ ಕಾಲೇಜುಗಳಿಗೆ ಹೋಗುವಂತಹ ಮಕ್ಕಳು. ಪಾಸಾದ ಮೇಲೆ ಯಾರು ಬರೋದಿಲ್ಲ.
ಹಾಗೆ ಮದುವೆಯಾಗಬೇಕು ಅಂದರೆ ಬರ್ತಾರೆ, ಇನ್ನು ಬೇರೆ ಬೇರೆ ಉದ್ದೇಶಗಳಿಗೆ ಬರ್ತಾರೆ. ಯಾರೂ ಬರೋದಿಲ್ಲ ಅಂತ ನಾನು ಹೇಳ್ತಾ ಇಲ್ಲ, ಸಂಖ್ಯೆ ಕಡಿಮೆ. ಕೆಲಸ ಆಗಬೇಕು ಅಂದಾಗ ಇದ್ದಷ್ಟು ಗುಂಪು ಕೆಲಸ ಆದ ಮೇಲೆ ಕೃತಜ್ಞತೆಯನ್ನು ಹೇಳಬೇಕು ಅಂತ ಬರುವವರು ಬಹಳ ಕಡಿಮೆ. ಶ್ರೀಮದಾಚಾರ್ಯರು ಆ ಸಂದೇಶವನ್ನು ನೀಡುತ್ತಾರೆ. ವೇದವ್ಯಾಸ ದೇವರು ಅವತಾರ ಮಾಡಬೇಕು, ಅಜ್ಞಾನವನ್ನು ಕಳೆಯಬೇಕು, ಜ್ಞಾನದ ಬೀಜವನ್ನು ಬಿತ್ತಿ ಅದು ಹೆಮ್ಮರವಾಗುವಂತೆ ಬೆಳೆಸಬೇಕು. ಇದಕ್ಕಾಗಿ ದೇವತೆಗಳು ಪರಮಾತ್ಮನಿಗೆ ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ಆದರೆ ಪ್ರಾರ್ಥನೆ ಮಾಡಬೇಕಾದರೆ ಮೊದಲಿಗೆ ಕೃತಜ್ಞತೆಯ ಸಮರ್ಪಣೆ ಮಾಡಿ ಮುಂದೆ ಪ್ರಾರ್ಥನೆ ಮಾಡಬೇಕು ಅಂತ ನಮಗೆಲ್ಲ ಕಲಿಸಿಕೊಡ್ತಾರೆ. ಪರಮಾತ್ಮ ಹಿಂದೆ ದೇವತೆಗಳು ರಾಜ್ಯವನ್ನು ಕಳೆದುಕೊಂಡಾಗ ಪುನಃ ಸಾಮ್ರಾಜ್ಯವನ್ನು ಪಡೆದುಕೊಳ್ಳುವುದಕ್ಕೆ ನಿನಗೆ ಶರಣು ಬಂದಾಗ ನೀನೇ ಸಮುದ್ರ ಮಥನವನ್ನು ಮಾಡಿ ಅಮೃತವನ್ನು ಪಡೆದು ಆ ಅಮೃತವನ್ನು ಕುಡಿದಾಗ ನೀವು ಅವಶ್ಯವಾಗಿ ದೈತ್ಯರನ್ನೆಲ್ಲ ಸೋಲಿಸಿ, ಅವರೆಷ್ಟೇ ಯುದ್ಧವನ್ನು ಮಾಡಿದರೂ ನೀವು ಸೋಲದೆ ಅಮರರಾಗಿ ಅಮೃತತ್ವವನ್ನು ಪಡೆದು ಗೆದ್ದು ನಿಮ್ಮ ಸಾಮ್ರಾಜ್ಯ ಲಕ್ಷ್ಮಿಯನ್ನು ಮತ್ತೆ ನೀವು ಮರಳಿ ಪಡೆಯಬಹುದು ಅಂತ ಆದೇಶ ಮಾಡಿದೆ. ಹಾಗೇ ನಾವು ಮಾಡಿದೆವು, ಸಮುದ್ರ ಮಥನ ಮಾಡಿದೆವು, ಅಮೃತ ಬಂತು, ಅಮೃತಪಾನ ಮಾಡಿ ನಿನ್ನ ಅನುಗ್ರಹದ ಬಲದಿಂದ ದೈತ್ಯರನ್ನು ಗೆದ್ದು ಕಳೆದುಕೊಂಡ ಸಾಮ್ರಾಜ್ಯ ಲಕ್ಷ್ಮಿಯನ್ನು ಮತ್ತೆ ಪಡೆದು ಇವತ್ತು ಸುಖವಾಗಿದ್ದೇವೆ. ಅಂತಹ ದೊಡ್ಡ ಅನುಗ್ರಹವನ್ನು ಉಪಕಾರವನ್ನು ಮಾಡಿದ ಪರಮ ಕರುಣಾಮೂರ್ತಿ ನೀನು ಈಗ ಮತ್ತೆ ಜಗತ್ತಿನ ಉದ್ಧಾರಕ್ಕಾಗಿ ನೀನು ಅವತಾರ ಮಾಡಬೇಕಾಗಿದೆ ಅಂತ ಪ್ರಾರ್ಥನೆ ಮಾಡ್ತಾರೆ.